ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ತಾಂಡವ್ ಈಗಾಗಲೇ ಶ್ರೇಷ್ಠನ ಕರ್ಕೊಂಡು ಮನೆಯಿಂದ ಹೊರಗೆ ಬಂದಿರ್ತಾನೆ. ಶ್ರೇಷ್ಠನ ಜೊತೆ ಸ್ನೇಹಿತನ ಮನೆಯಲ್ಲಿ ಉಳ್ಕೊಂಡಿರ್ತಾನೆ. ತಾನು ಕಟ್ಸಿರೋ ಮನೆ ಬಿಟ್ಟು ಬಂದಿರೋದಕ್ಕೆ ಭಾಗ್ಯನೇ ಕಾರಣ. ತನ್ನ ಅಪ್ಪ ಅಮ್ಮನ ನನ್ನಿಂದ ದೂರ ಹೋಗಿ ಮಾಡೋದಕ್ಕೂ ಕಾರಣನೇ ಭಾಗ್ಯ. ನಿನಗೆ ಇದರಿಂದ ಒಳ್ಳೇದಾಗಲ್ಲ ಅಂತ ಭಾಗ್ಯಗೆ ಶಾಪ ಹಾಕಿ ಬಂದಿರ್ತಾನೆ. ಈ ಕಡೆ ಭಾಗ್ಯ ಮೇಲೆ ಸಿಟ್ಟು ಮಾಡ್ಕೊಂಡಿರೋದನ್ನ ನೋಡಿ ಶ್ರೇಷ್ಠ ಕೂಡ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ಇಬ್ರು ಡಿವೋರ್ಸ್ ತಗೊಂಡ್ರೆ ಹೇಗಾದ್ರೂ ಮಾಡಿ ನಾವಿಬ್ರು ಮದುವೆ ಆಗ್ಬೋದು ಅಂತ ಶ್ರೇಷ್ಠ ಯೋಚನೆ ಮಾಡ್ತಾ ಇರ್ತಾಳೆ. ನಿನ್ ಜೊತೆ ನಾನಿದ್ದೀನಿ, ನಾವಿಬ್ರು ಸೇರಿ ಆ ಭಾಗ್ಯಗೆ ಬುದ್ಧಿ ಕಲ್ಸೋಣ, ಅವಳು ಖುಷಿಯಾಗಿರ್ಬಾರ್ದು, ಆ ಥರ ನಾವಿಬ್ರು ಏನಾದರೂ ಮಾಡೋಣ ಅಂತ ಶ್ರೇಷ್ಠ ತಾಂಡವ್ಗೆ ಸಮಾಧಾನ ಮಾಡೋ ಥರ ಮಾಡ್ತಾಳೆ. ನೀನು ನನ್ನ ಜೊತೆ ಬಂದಿದ್ದೀಯಲ್ಲ, ನಾವಿಬ್ರು ಇನ್ನೂ ಹೊಸ ಜೀವನ ಶುರು ಮಾಡೋಣ, ಇನ್ನು ನೀನು ನಿಮ್ಮ ಮನೆಯವ್ರ ಬಗ್ಗೆ ಯೋಚನೆ ಮಾಡ್ಬೇಡ ಅಂತ ಕೂಡ ಹೇಳ್ತಾಳೆ. ಮಾರನೇ ದಿನ ತಾಂಡವ್ ಏಳೋ ಮುನ್ನಾನೇ ಶ್ರೇಷ್ಠ ಕಾಫಿ ಮಾಡ್ಕೊಂಡು ಅವನ ರೂಮ್ಗೆ ತಗೊಂಡ್ಬರ್ತಾಳೆ. ಕಾಫಿ ಜೊತೆ ಹಣ್ಣುಗಳನ್ನ ಕೂಡ ಡೆಕೋರೇಟ್ ಮಾಡಿ ತಾಂಡವ್ ಎದುರು ತಂದು ಇಡ್ತಾಳೆ. ತಾಂಡವ್ ಇನ್ನೂ ಎದ್ದಿರೋದಿಲ್ಲ. ಅವಳೇ ಬಂದು ಅವನನ್ನ ಹನಿ ಎದ್ದೇಳು, ಬೇಗ ಲೇಟ್ ಆಗಿದೆ, ಇವತ್ತು ಸಂಕ್ರಾಂತಿ ಹಬ್ಬ ಅಂತೆಲ್ಲ ಹೇಳಿ ಅವನನ್ನ ಎಬ್ಬಿಸ್ತಾಳೆ. ಎದ್ದ ಕೂಡಲೇ ಡೆಕೋರೇಟ್ ಮಾಡಿದ ಕಾಫಿಯನ್ನ ಅವನ ಎದುರು ತೋರಿಸ್ತಾಳೆ. ಇದನ್ನು ನೋಡಿ ಶಾಕ್ ಆಗೋ ತಾಂಡವ್, ಈ ಕಾಫಿಯನ್ನ ನಿಜಕ್ಕೂ ನೀನೇ ಮಾಡಿದ್ದ ಅಂತ ಪ್ರಶ್ನೆ ಮಾಡ್ತಾನೆ. ಶ್ರೇಷ್ಠ ಹೌದು ಹನಿ ಅಂತ ಹೇಳ್ತಾಳೆ. ಅದನ್ನ ಕುಡಿದು ತಾಂಡವ್, ತುಂಬಾ ಚೆನ್ನಾಗಿದೆ, ಆ ಭಾಗ್ಯ ಒಂದಿನನೂ ನನಗೆ ಈ ಥರ ಕಾಫಿ ಮಾಡಿಕೊಟ್ಟಿಲ್ಲ, ಇಷ್ಟೊಂದು ಸರ್ಪ್ರೈಸ್ ಆಗಿ ಮಾಡಿಲ್ಲ, ನಿನ್ನಿಂದ ನನ್ನ ಈ ಮೊದಲನೇ ದಿನ ತುಂಬ ಚೆನ್ನಾಗಿ ಶುರುವಾಗಿದೆ, ತುಂಬ thanks ಹನಿ ಅಂತ ಹೇಳ್ತಾನೆ. ಇದಿಷ್ಟೇ ಅಲ್ಲ, ನಿನಗಿನ್ನೂ ತುಂಬ ಸರ್ಪ್ರೈಸ್ ಬಾಕಿ ಇದೆ, ಇವತ್ತು ಸಂಕ್ರಾಂತಿ ಹಬ್ಬ, ಸ್ನಾನ ಮಾಡ್ಬಾ ಅಂತ ಶ್ರೇಷ್ಠ ಹೇಳಿ ಅಲ್ಲಿಂದ ಹೋಗ್ತಾಳೆ. ತಾಂಡವ್ ಸ್ನಾನ ಮಾಡಿ ಬರೋಷ್ಟರಲ್ಲಿ ಬೆಡ್ ಮೇಲೆ ಪಂಚೆ ಶರ್ಟ್ ಇಟ್ಟು ಅದ್ರ ಜೊತೆ ಒಂದು ಚಿಟ್ ನೋಟ್ ಕೂಡ ಇಟ್ಟಿರ್ತಾಳೆ. ಶ್ರೇಷ್ಠ, ನಿಜಕ್ಕೂ ನೀನು ನನಗೆ ಪರ್ಫೆಕ್ಟ್ ಜೋಡಿ, ಒಂದಿನನೂ ಆ ಭಾಗ್ಯ ನನಗೆ ಈ ರೀತಿ ಸರ್ಪ್ರೈಸ್ ಕೊಟ್ಟಿಲ್ಲ ಅಂತ ತಾಂಡವ್ ಇನ್ನಷ್ಟು ಖುಷಿಯಾಗ್ತಾನೆ. ಈ ಕಡೆ ಕುಸುಮ ಮನೆಯಲ್ಲಿ ಭಾಗ್ಯ ಕೂಡ ಸಂಕ್ರಾಂತಿ ಮಾಡೋದಕ್ಕೆ ರೆಡಿ ಆಗ್ತಾ ಇರ್ತಾಳೆ. ಮನೆ ಬಿಟ್ಟು ಹೋದ ಕೊರಗು ಅತ್ತೆ ಮಾವಂಗೆ ಕಾಡಬಾರ್ದು, ಎಲ್ಲರೂ ಖುಷಿಯಾಗಿರ್ಬೇಕು ಎಂಬ ಕಾರಣಕ್ಕೆ ಸಂಕ್ರಾಂತಿಯನ್ನ ಜೋರಾಗಿ ಮಾಡಬೇಕು ಅಂತ ಭಾಗ್ಯ ಅನ್ಕೊಂಡು ಎಲ್ಲ ತಯಾರಿನೂ ಮಾಡಿರ್ತಾಳೆ. ಸಂಕ್ರಾಂತಿ ಹಬ್ಬಕ್ಕೆ ಮನೆಯಲ್ಲಿ ಜೋರಾಗಿ ತಯಾರಿ ಕೂಡ ನಡೆದಿರುತ್ತೆ. ಪೂಜೆ ಮಾಡಿ ಎಲ್ಲರಿಗೂ ಹೊಸ ಬಟ್ಟೆ ಕೂಡ ಕೊಡ್ತಾಳೆ. ಅಷ್ಟರಲ್ಲಿ ನೆರೆಹೊರೆಯವರು ಭಾಗ್ಯ ಮನೆಗೆ ಬಂದು ಎಳ್ಳು ಬೆಲ್ಲ ಕೊಡ್ತಾರೆ. ತಾಂಡವ್ ಎಲ್ಲಿ ಕಾಣಿಸ್ತಿಲ್ಲ ಅಂತ ಒಬ್ರು ಕೇಳ್ತಾರೆ. ಅದಕ್ಕೆ ಇನ್ನೊಬ್ರು, ಅವನು ಆ ಹುಡುಗಿ ಶ್ರೇಷ್ಠ ಜೊತೆ ಮನೆ ಬಿಟ್ಟು ಹೋಗಿದ್ದನ್ನ ನಾನೇ ನೋಡ್ದೆ, ನಿಮ್ಗೆ ಈ ವಿಷಯ ಗೊತ್ತಿಲ್ವಾ ಅಂತ ಹೇಳ್ತಾರೆ. ಆದ್ರೂ ಭಾಗ್ಯ, ನೀನ್ ಬಹಳ ಅದೃಷ್ಟಶಾಲಿ, ನಿನ್ನ ಅತ್ತೆ ಮಾವ ಸೊಸೆಗೋಸ್ಕರ ಮಗನ್ನೇ ಎದುರು ಹಾಕೊಂಡು ನಿನಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದು ಒಂದ್ ಕಡೆ ಖುಷಿ ವಿಚಾರ ಆದ್ರೆ ಅವ್ನು ನಿನ್ನ ಬಿಟ್ಟು ಹೋಗಿರೋದು ಇನ್ನೊಂದ್ ಕಡೆ ದುಃಖದ ವಿಷಯ ಅಂತ ಹೇಳ್ತಾರೆ. ನೆರೆಹೊರೆಯವರು ಮಾತಾಡೋದಕ್ಕೆ ಸುಂದ್ರಿ, ಕುಸುಮ ಆಗ್ಲಿ ಧರ್ಮರಾಜ್ ಆಗ್ಲಿ ಸೊಸೆ ಜೊತೆ ಇರುವುದು ದುರಂತ ಅಲ್ಲ, ಹಬ್ಬಕ್ಕೆ ಬಂದಿದ್ರಲ್ಲ, ಈ ಥರ ಎಲ್ಲ ಮಾತಾಡ್ಬಿಡಿ ಅಂತ ಹೇಳ್ತಾಳೆ. ಧರ್ಮರಾಜ್ ಹಾಗೂ ಕುಸುಮ ಕೂಡ ಧನಿಗೂಡಿಸಿ, ಭಾಗ್ಯ ಜೊತೆ ಇರುವುದು ನಮಗೆ ತುಂಬ ಖುಷಿ, ನಮಗೆ ಮಗಳು ಇದ್ದಿದ್ರು ಅವಳು ಇಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ಇನ್ನು ಮಗ ಆದಷ್ಟು ಬೇಗ ಮನೆಗೆ ಬರಲಿ ಅಂತ ಇವತ್ತು ಎಲ್ಲ ದೇವ್ರ ಹತ್ರ ಬೇಡ್ಕೊಳ್ಳೋಣ ಅಂತ ಕುಸುಮ ಹೇಳ್ತಾಳೆ. ಅವನಿಗೆ ಇನ್ನಾದರೂ ಬುದ್ಧಿ ಕೊಡು ಅಂತ ಬೇಡ್ಕೊಳ್ಳೋಣ ಅಂತ ಕುಸುಮ ಹಾಗೂ ಧರ್ಮರಾಜ್ ಎಲ್ಲರೂ ಕೂಡ ಮಾತಾಡ್ಕೊಳ್ತಾರೆ. ಇನ್ನು ಶ್ರೇಷ್ಠ ಬುದ್ಧಿ ತಾಂಡವ್ಗೆ ಗೊತ್ತಾಗುತ್ತಾ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೋಡಬೇಕಾಗಿದೆ. ನಿಮ್ಮೆಲ್ಲರಿಗೂ ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.